ಓಂ ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಅಂತರಂಗದಲ್ಲಿ ನಿರಂತರವಾಗಿ ಬೆಳಗ್ತಾ ಇರುವಂತಹ ಆ ಪರಮ ಪ್ರಕಾಶವನ್ನು, ಆ ಜ್ಞಾನಾನಂದಮಯನಾದಂತಹ ಭಗವಂತನನ್ನು ಕಾಯ ವಾಚ ಮನಸ ಸಂಪ್ರಾರ್ಥಿಸಿ ನಮಸ್ಕರಿಸಿ ಯಥಾಶಕ್ತಿ ಯಥಾಸಾಧ್ಯವಾಗಿ ದಿನಚರ್ಯದ ಆರಂಭದ ವಿಷಯವಾಗಿ ಗುರು ಭಗವಂತನು ಯಾವ ಮಾತನ್ನು ಆಡಿಸ್ತಾನೋ ಅದನ್ನು ಯಥಾಮತಿಯಾಗಿ ವ್ಯಕ್ತಪಡಿಸಲಿಕ್ಕೆ ನನ್ನ ಒಂದು ಬುದ್ಧಿ ಸಾಮರ್ಥ್ಯವನ್ನು ಬಳಸಿಕೊಂಡು ಯಥಾಸಾಧ್ಯವಾಗಿ ಭಗವಂತನ ಸೇವೆಗಾಗಿ ಈ ಎರಡು ಮಾತುಗಳನ್ನು ಸಮರ್ಪಿಸಲಿಕ್ಕೆ ಇಷ್ಟಪಡ್ತೇನೆ. ಜೀವನದಲ್ಲಿ ಅತ್ಯಂತ ಪ್ರಧಾನವಾದ್ದು ದಿನಚರ್ಯ. ದಿನಚರ್ಯ ಅಂತಂದರೆ ಪ್ರಾತಃ ಕಾಲಾತ್ ಆರಭ್ಯ ನಾವು ಆ ನಿದ್ರಾ ಸುಖವನ್ನು ಅನುಭವಿಸಿ ಬಾಹ್ಯ ಚಟುವಟಿಕೆಗಾಗಿ ಚಟುವಟಿಕೆಗಾಗಿ ಯಾವ ಮೈ ಮನಸ್ಸುಗಳನ್ನು, ದೇಹವನ್ನು ಕಾರ್ಯೋನ್ಮುಖವಾಗಿ ಮಾಡ್ತೇವೋ ಆ ಒಂದು ಇಡೀ ದಿನದ ಪುನಃ ಸಾಯಂಕಾಲ ಪರ್ಯಂತವ ರಾತ್ರಿ ಪರ್ಯಂತವಾಗಿ ದಿನಚರ್ಯ ಏನಿದೆಯೋ ಆ ದಿನಚರ್ಯದ ಮೊದಲನೇ ಹಂತದ ಒಂದು ಕೆಲವೊಂದು ವಿಚಾರಗಳನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಸಾಮಾನ್ಯವಾಗಿ ಒಂದು ರೂಢಿ, ಪರಂಪರೆಯ ರೂಢಿ ಹೇಗೆ ಕೇಳಿದ್ರೆ, ಪ್ರಾತಃ ಕಾಲದಲ್ಲಿ ಎದ್ದು ದೇಹಬಾಧೆಗಳನ್ನು, ಶೌಚಾಚಾರಗಳನ್ನು, ಅರ್ಥಾತ್ ಮಲಮೂತ್ರಾದಿಗಳನ್ನು ನಿವಾರಣೆ ಮಾಡಿಕೊಂಡು ದೇಹವನ್ನು ಅತ್ಯಂತ ಸಮಾಧಾನವಾಗಿಟ್ಟುಕೊಂಡು ಆ ಕಾಲದಲ್ಲಿ ಹೃದಯದಲ್ಲಿ ಬೆಳಗ್ತಾ ಇರುವಂತಹ ಪರಮಾತ್ಮನ ವಿಚಾರವಾಗಿ ತನಗೆ ಉಪದೇಶಿತವಾದಂತಹ ಮಾರ್ಗವನ್ನು ಆಶ್ರಯಿಸಿ ಗುರುವನ್ನು, ಭಗವಂತನನ್ನು ಅನುಸಂಧಾನ ಮಾಡಬೇಕು ಅನ್ನುವಂಥದ್ದು ಪ್ರಾಚೀನ ಪರಂಪರೆ.
ಈಗಿನ ಕಾಲಘಟ್ಟದಲ್ಲಿ ಆ ಎಲ್ಲ ಪರಂಪರೆಗಳು ನಶಿಸಿ ಪ್ರಾತಃ ಕಾಲದಲ್ಲೆದ್ದು ಮುಖಶೋಧನೆಯನ್ನು ಮಾಡದೆ ನೇರವಾಗಿ ಆಹಾರ ಸ್ವೀಕಾರವೋ ದಿನಚರಿಯ ದಿನದ ಮುಂದಿನ ಒಂದು ಕಾರ್ಯಗಳೇನಿದೆಯೋ ಆ ಕಡೆಗೆ ಮನಸ್ಸು, ಬುದ್ಧಿ ಎಲ್ಲ ದೇಹಗಳೆಲ್ಲ ಕೆಲಸ ಮಾಡ್ತಾಯಿದೆ. ಆದರೆ ನಮ್ಮ ಜೀವನ ಅನ್ನುವಂಥದ್ದು ಯಾವುದೋ ಒಂದು ಮಹತ್ತರವಾದ ಉದ್ದೇಶವನ್ನು ಇಟ್ಟುಕೊಂಡು ನಾವು ಈ ಮನುಷ್ಯ ಯೋನಿಯಲ್ಲಿ ಶ್ರೇಷ್ಠವಾದ ಒಂದು ಜನ್ಮದಲ್ಲಿ ಬಂದಿರುವಂಥದ್ದು. ಅದು ನಮಗೆ ಮರ್ತಿರಬಹುದು, ಆದರೆ ಕೊಟ್ಟವನಿಗೆ ಮರವಿಲ್ಲ ಅಂತ. ಯಾರು ಕೊಟ್ಟಿದ್ದು? ಭಗವಂತನೇ ಕೊಟ್ಟಿರುವಂಥದ್ದು ಈ ವಿಷಯವನ್ನು. ಮರೆತಿರೋದು ನಮ್ಮ ಕರ್ಮಾನುಸಾರವಾಗಿ ನಮ್ಮ ಒಂದು ವ್ಯವಸ್ಥೆಯಲ್ಲಿ ನಾವು ಅದನ್ನು ಮರ್ತಿದ್ದೇವೆ ಅನ್ನೋ ವಿಷಯ ಇದೆ. ಆದರೆ ಜೀವನದ ಉದ್ದೇಶ ಯಾವುದು ಅಂತಂದರೆ ಅದು ಭಗವದ್ ದರ್ಶನ ಅನ್ನುವಂಥದ್ದು. ಆ ಭಗವದ್ ದರ್ಶನ ಅನ್ನುವಂಥದ್ದು ಹೇಗೆ ಕೇಳಿದ್ರೆ, ಒಂದು ವೃಕ್ಷ ಆಗಬೇಕು ಅಂತಾದರೆ ಅದಕ್ಕೆ ಮೊಟ್ಟ ಮೊದಲಿಗೆ ಭೂಮಿ ಸರಿಯಾಗಿರಬೇಕು. ಆ ಭೂಮಿಯಲ್ಲಿ ಹೂಳುವಂತಹ ಬೀಜ ಅತ್ಯಂತ ಪ್ರಮಾಣಬದ್ಧವಾಗಿ ಸರಿಯಾದ ವಿಧಿಯಲ್ಲಿ ಅದಕ್ಕೆ ಬೇಕಾದ ಎಲ್ಲ ಅವಯವಗಳನ್ನು ಹೊಂದಿರಬೇಕು, ಶ್ರೇಷ್ಠವಾದ ಬೀಜವಾಗಿರಬೇಕು. ಆ ಬೀಜ ಯಾವ ಭೂಮಿಯಲ್ಲಿ ಬಿತ್ತುತ್ತಾನೋ ಆ ಭೂಮಿ ಬಿತ್ತಿದ ಮೇಲಿನ ಆ ಒಂದು ಕೆಲಸಗಳೇನಿದೆಯೋ ಆ ಕೆಲಸಗಳು, ಆ ಬೀಜದ ವಿಕಾಸಕ್ಕೆ ಬೇಕಾದಂತಹ ಕೆಲಸಗಳೇನಿದೆಯೋ ಅದೆಲ್ಲ ಇರಬೇಕು. ಹಾಗೆ ವಿಕಾಸವಾದಂತಹ ಬೀಜ ಹಂತ ಹಂತವಾಗಿ ಮೊಳಕೆಯೊಡೆದು ಚಿಗುರಾಗಿ ಗಿಡವಾಗಿ ಸ್ವಲ್ಪ ಎತ್ತರದ ಸ್ಥಿತಿಗೆ ಹೋಗಿ ಅದಾದಮೇಲೆ ವೃಕ್ಷವಾಗಿ ಅದಾದ ನಂತರದಲ್ಲಿ ಫಲಪುಷ್ಪಗಳನ್ನು ಕೊಡುವಂಥದ್ದು. ಇಲ್ಲಿ ನಮ್ಮ ಜೀವನ ಹೇಗೆ ಕೇಳಿದ್ರೆ, ನಮ್ಮ ದಿನದ ಆರಂಭ ಬೀಜಾವಾಪನವಾದರೆ ನಮ್ಮ ದಿನ ಅಂತ್ಯ ಹೇಗಿರಬೇಕು ಅಂತ ಅಂದರೆ ಆ ಫಲಪುಷ್ಪಗಳಿಂದ ಕೂಡಿದಂತಹ ವೃಕ್ಷವಾಗಿ ಇರಬೇಕು ಅನ್ನುವಂಥದ್ದು. ಆ ಫಲಪುಷ್ಪಗಳು ಜ್ಞಾನಾನಂದವನ್ನು, ಮೋಕ್ಷವನ್ನು ಹೇಳಿದರೆ, ಈ ಬೀಜ ಅನ್ನುವಂಥದ್ದು ನಮ್ಮ ಒಂದು ಪ್ರಧಾನ ಸಂಕಲ್ಪ ಅಂತ ಇಟ್ಕೊಳ್ಬಹುದು, ಉದ್ದೇಶ ಅಂತ ಇಟ್ಕೊಳ್ಬಹುದು. ಹಾಗಾಗಿ ನಮ್ಮ ಜೀವನದಲ್ಲಿ ಪ್ರತಿನಿತ್ಯ ಹಗಲು ರಾತ್ರಿಗಳು ಸಂದುವಂಥದ್ದಿದೆ. ಆ ಹಗಲು ರಾತ್ರಿಗಳು ಏನನ್ನು ಸೂಚಿಸ್ತಾ ಇದೆ ಕೇಳಿದ್ರೆ, ನಮ್ಮ ಆಯಸ್ಸಿನ ಪ್ರಮಾಣವನ್ನು ಸೂಚಿಸ್ತಾ ಇರುವಂಥದ್ದು. ಒಂದು ದಿನ ಕಳೀತು, ಒಂದು ರಾತ್ರಿ ಕಳೀತು ಅಂದರೆ ನಮ್ಮ ನಾವು ಯಾವ ಒಂದು ಸಂಕಲ್ಪದಲ್ಲಿ ಭೂಮಿಗೆ ಬಂದಿದ್ದೇವೋ ಆ ಸಂಕಲ್ಪದ ಅವಧಿ ಕ್ಷಯವಾಗ್ತಾ ಹೋಗ್ತಾ ಇದೆ ಅನ್ನೋದನ್ನು ಸೂಚಿಸುವಂಥದ್ದು. ಇನ್ನೊಂದು ದೃಷ್ಟಿಯಲ್ಲಿ ಕೊಡ್ ನೋಡಿದ್ರೆ, ಭಗವಂತನೇ ಆ ಅಂಧಕಾರವನ್ನು ಕಳೆದು ಆಯಾಸವನ್ನು ಕಳೀಲಿಕ್ಕೋಸ್ಕರ ರಾತ್ರಿಯನ್ನು ಕೊಟ್ಟು ಪುನಶ್ಚೈತನ್ಯದಿಂದ ಭಗವತ್ ಚಿಂತನೆಯನ್ನು, ಧರ್ಮ ಸಾಧನೆಯನ್ನು ಮಾಡಲಿಕ್ಕೋಸ್ಕರ ಹಗಲನ್ನು ಕೊಟ್ಟಿದ್ದಾನೆ ಅಂತಲೂ ಭಾವಿಸಬಹುದು.
ಹಾಗಾಗಿ ದಿನಚರ್ಯ ಅನ್ನುವಂಥದ್ದು ಅತ್ಯಂತ ಪ್ರಧಾನವಾದ್ದು. ಹೇಗೆ ಇಟ್ಕೊಳ್ಬೇಕು ಅನ್ನುವಂಥದ್ದು ತುಂಬ ವಿಷಯವಿದೆ ಅದರಲ್ಲಿ. ಆದರೆ ಈ ದಿವಸ ಪ್ರಾತಃ ಕಾಲದ ವಿಧಿಯನ್ನು ಒಮ್ಮೆ ಅವಲೋಕನ ಮಾಡುವಂಥ ಮಾಡೋಣ. ಪ್ರಾತಃ ಕಾಲದಲ್ಲಿ ಉತ್ಥಾಯ ಪಶ್ಚಿಮೇ ಯಾಮೆ ಅಪನಿರ್ದಹ ಸತಿವಿರೋಧೇ ತಂತ್ಯಕ್ತ್ವ ಇತ್ಯಾದಿ ನಿಯಮಗಳನ್ನು ಹೇಳ್ತಾರೆ. ಉತ್ಥಾಯ ಪಶ್ಚಿಮೇ ಯಾಮೆ ಅಂತಂದರೆ ರಾತ್ರಿಯ ಕೊನೆಯ ಯಾಮದಲ್ಲಿ ಅತ್ಯಂತ ಪ್ರಸನ್ನವಾಗಿ ಸಂಪೂರ್ಣ ನಿದ್ದೆಯನ್ನು ಮಾಡಿ ಸಹಜವಾಗಿ ಎಚ್ಚರ ಆಗುವಂತಹ ಸ್ಥಿತಿಯನ್ನು ನಾವು ಇಟ್ಕೋಬೇಕಾಗತ್ತೆ. ಆದರೆ ಇಲ್ಲೇನು ಹೇಳ್ತಾ ಇದೆ ಕೇಳಿದ್ರೆ, ಹಾಗಾಗಬೇಕು ಅದು ಸಹಜವಾಗಿ ಅಂತ. ಎದ್ದು ತನ್ನ ಸತಿ ವಿರೋಧೆ, ಒಮ್ಮೆ ನಮ್ಮ ದೇಹದಲ್ಲಿ ಆ ವಿರೋಧ ಧರ್ಮಗಳಿದೆ ಅಂತಾದರೆ, ಶೌಚಾಚಾರಗಳನ್ನು ಮಾಡ್ಕೋಬೇಕು ಅಂತ ಸಂದರ್ಭ ಬಂದ ಬಂದರೆ ಇದೆ ಅಂತಾದರೆ ಅದನ್ನು ಶುದ್ಧಿ ಮಾಡಿಕೊಂಡು ಶೌಚಾಚಾರಗಳನ್ನು ಮುಗಿಸ್ಕೊಂಡು ಸಮಾಧಾನವಾಗಿ ಕುತ್ಕೋಬೇಕಂತೆ. ಎಷ್ಟು ಕಾಲ ಅಂತಂದರೆ, ಎಲ್ಲಿವರೆಗೆ ನಮಗೆ ಮನಸ್ಸು ಅತ್ಯಂತ ಪ್ರಸನ್ನ ಭಾವನೆ ಬರುತ್ತೋ ಅಲ್ಲಿವರೆಗೆ ಸಮಾಧಾನವಾಗಿ ಕೂತ್ಕೊಂಡು ನಿರಂತರವಾಗಿ ಅಂಗುಷ್ಟ ಮಾತ್ರನಾದಂತಹ ಪುರುಷನನ್ನು, ಜ್ಯೋತಿಯನ್ನು ಅನುಸಂಧಾನ ಮಾಡಬೇಕು. ಹಾಗೆ ಮಾಡಿದಾಗ ಮುಂದಿನ ದಿನದ ಎಲ್ಲ ವಿಧಿವಿಧಾನಗಳು, ದಿನಚರ್ಯ ಒಂದು ಸರಿಯಾದ ಸೂತ್ರದಲ್ಲಿ ಹೋಗುತ್ತೆ ಅನ್ನುವಂಥದ್ದು. ಅದಕ್ಕೆ ಗುರು ಮಾರ್ಗ ಬೇಕು, ಗುರು ಉಪದೇಶ ಬೇಕು. ನಾವೇನೋ ಒಂದು ಮಾನಸಿಕವಾಗಿ ಏನೋ ದೀಪವನ್ನು ಜ್ಯೋತಿಯನ್ನು ಭಾವಿಸ್ಬಿಡ್ತೇವೆ ಅಂತಲ್ಲ. ನಮಗೆ ನಮ್ಮ ಪರಂಪರೆ, ಗುರು ಪರಂಪರೆ, ನಮ್ಮ ಋಷಿ ಪರಂಪರೆ, ನಮ್ಮ ಪಿತೃವರ್ಗದವರು ಅಥವಾ ನಮ್ಮ ವಂಶದಲ್ಲಿ ಬಂದಂಥ ವಿಧಾನ ಏನಿದೆಯೋ ಅದನ್ನು ಆಶ್ರಯಿಸಿ ಅನ್ನುವಂಥ ವಿಷಯ ಇದೆ ಇಲ್ಲಿ. ಏನೋ ಯಾವುದೋ ಒಂದು ಟಿ ವಿ ಯೂಟ್ಯೂಬಲ್ಲೋ ಅಥವಾ ಇನ್ಯಾವುದೋ ಪುಸ್ತಕಗಳಲ್ಲೋ ಮನಸ್ಸಿಗೆ ಬಂದ ಹಾಗೆ ಬರೆದಿದ್ದಾರೆ, ಮನಸ್ಸಿಗೆ ಬಂದಿದ್ದ ಹಾಗೆ ಹೇಳಿದ್ದಾರೆ ಅಂತ ಏನೋ ಒಂದರ ಬಗ್ಗೆ ಪೂರ್ವಾಪರಗಳನ್ನು ತಿಳುವಳಿಕೆ ಇಲ್ಲದೆ ಕರ್ಮವನ್ನು ಮಾಡಲಿಕ್ಕೆ ಹೋಗಬಾರ್ದು. ಅದು ನಮ್ಮ ಸಮಾಧಾನವನ್ನು ಕೊಡುವಲ್ಲಿ ಮನಸ್ಸನ್ನು ಕ್ಷೋಭೆಗೊಳಿಸಬಹುದು, ನಂತರದಲ್ಲಿ ಹುಚ್ಚನನ್ನಾಗಿ ಮಾಡಿಬಿಡಬಹುದು. ಹಾಗಾಗಿ ಧ್ಯಾನ ಇತ್ಯಾದಿಗಳನ್ನು ಮಾಡುವಾಗ ಅತ್ಯಂತ ಜಾಗ್ರತೆ ಬೇಕು, ಅತ್ಯಂತ ತಿಳುವಳಿಕೆ ಬೇಕು ಆ ವಿಷಯದಲ್ಲಿ ಅಂತ. ಹಾಗಾಗಿ ಪ್ರಾತಃ ಕಾಲದಲ್ಲಿ ಅತ್ಯಂತ ಪ್ರಧಾನವಾಗಿ ಎದ್ದ ತಕ್ಷಣ ಮಾಡಬೇಕಾದ ವಿಷಯ ಏನು ಕೇಳಿದ್ರೆ, ನಮ್ಮ ದೇಹಗತವಾದ ಮಲಮೂತ್ರಾದಿಗಳನ್ನು ವಿಸರ್ಜನೆ ಮಾಡಿ ಸ್ವಸ್ಥನಾಗಿ ಒಂದು ಜಾಗದಲ್ಲಿ ಸುಖಾಸನವಾಗಿ ಒಂದು ಆಸನದಲ್ಲಿ ಸುಖವಾಗಿ ಕೂತ್ಕೊಂಡು ನಿರಂತರವಾಗಿ ಸ್ವಲ್ಪ ಕಾಲ ಭಗವತ್ ಸ್ಮರಣೆಯನ್ನು ಮಾಡ್ಕೋಬೇಕು ಅನ್ನುವಂಥದ್ದು. ಹಾಗಾಗಿ ಅದು ಮುಂದಿನ ಹಂತದಲ್ಲಿ ಬೇರೆ ಬೇರೆ ವಿಧಿವಿಧಾನಗಳಿದೆ, ಸ್ನಾನವಿದೆ, ಆಚಮನಾದಿ ಸಂಧ್ಯಾವಂದನ ವಿಧಿ ವಿಧಾನಗಳಿದೆ, ನಿತ್ಯಕರ್ಮಗಳಿದೆ, ಅದಾದ ನಂತರ ಜೀವನ ವಿಧಾನ ಇದೆ. ಇದನ್ನೆಲ್ಲ ಹಂತ ಹಂತವಾಗಿ ನೋಡೋಣ. ಆದರೆ ಮೊಟ್ಟ ಮೊದಲಿಗೆ ದಿನಚರಿಯಲ್ಲಿ ಆರಂಭ ಆಗಬೇಕಾದ್ದು ಎದ್ದ ತಕ್ಷಣ ಭಗವತ್ ಸ್ಮರಣೆಯೊಂದಿಗೆ ದಿನದ ಆರಂಭ ಅನ್ನುವಂಥದ್ದನ್ನು ಸ್ಮರಣೆಯಲ್ಲಿ ಇಟ್ಟುಕೊಂಡು ಈ ದಿನದ ಯಥಾಸಾಧ್ಯವಾದ ಒಂದು ಸಂದೇಶವನ್ನು ಭಗವಂತನಿಂದ ಬಂದಂತಹ, ಭಗವತ್ ಪ್ರೇರಣೆಯಿಂದ ಬಂದಂತಹ, ಭಗವದ್ ಅನುಗ್ರಹದಿಂದ ಬಂದಂತಹ ಈ ಒಂದು ವಿಧಾನ ವಿಚಾರವನ್ನು ಭಗವಂತನ ಪಾದಗಳಲ್ಲಿ ಸಮರ್ಪಿಸ್ತೇನೆ. ಓಂ ಶಾಂತಿ ಶಾಂತಿ ಶಾಂತಿ. ತ್ವದೀಯಮಸ್ತು ಗೋವಿಂದ ತುಭ್ಯಮೇವ ಸಮರ್ಪಯೇತ್.